Audio Jungle.
ಇವಳು ಎಲ್ಲಿ ಹೋಗಿದ್ದಾಳೆ ಅಂತ. ಜಾನಕಿ, ಜಾನಕಿ ಎಲ್ಲಿದ್ದೇನೆ? ಬೇಗ ಬಾ ಇಲ್ಲಿ. ಇವಳಿಗೊಂದು ಕರೆದ್ರೆ ಕೇಳುದಿಲ್ಲ. ಬೆಳಿಗ್ಗೆ ಎದ್ದು ಸಂಜೆವರೆಗೆ ಇವಳು ಇಡೀ ದಿನ ಎಂತ ಮಾಡ್ತಾಳೆ ಇಲ್ಲಿ ಆ ಪಕ್ಕದ ಮನೆಗೆ ಹೋಗಿ. ಯೋ ಜಾನಕಿ ಬಾ ಇಲ್ಲಿ. ರಾಜು, ರಾಜು ನೀನು ಬಾ ಇಲ್ಲಿ ಬೇಗ. ಒಬ್ರಿಗೆ ಕಿವಿ ಕೇಳುದಿಲ್ಲ.
ಏನು ಕರೀತೀರಾ?
ಯಾವಾಗದಿಂದ ಕರೀತೇನೆ, ನಿಂಗೆ ಕಿವಿ ಕೇಳುದಿಲ್ವಾ?
ಏನ್ ಏನ್ ನಾನು ಸ್ವಲ್ಪ ಹೊರಗಿದ್ದೆ.
ನಾನು ನಿಂಗೆ ಎಂತ ಹೇಳುದು, ನನಗೆ ಕಾಲು ಸೊಂಟ ನೋವು ಉಂಟು, ಸ್ವಲ್ಪ ಎಣ್ಣೆ ಮತ್ತು ಇದು ತಂದು ಬಾ ಅಂತ ಹೇಳಿ ನೀನು ಏನು ಕೇಳುದಿಲ್ಲ. ಸೊಸೆ ಆದ್ರೆ ಹೇಳುವಾಗ ಕೇಳ್ಬೇಕಾ ಬೇಡವಾ?
ನೀವು ಎಣ್ಣೆ ತರ್ಲಿಕ್ಕೆ ಹೇಳಲಿಲ್ಲ, ಏನೋ ಕರೆದದ್ದು ಸಹ ನನಗೆ ಸೌಂಡ್ ಕೇಳಿತು ಅಷ್ಟೇ.
ಇಡೀ ದಿನ ಅಲ್ಲಿ ಹೋಗಿ ಅವಳ ಮನೆಯಲ್ಲಿ ಕುತ್ಕೊಳ್ತೀವಿ ಒಂದೊಂದು ಗಂಟೆ ಮಾತಾಡ್ತಾ, ಇಲ್ಲ ಮೊಬೈಲಲ್ಲಿ ಫೋನ್ ಮಾಡ್ತಾ ಇರ್ತಿ. ರಾಜು, ರಾಜು, ಅವನೊಂದು ಕಿವಿ ಕೇಳಿದು ಕೇಳದಾಗೆ ನಿಂಗೇನು ಕಿವಿ ಕೇಳುದಿಲ್ವಾ?
ಕಿವಿ ಕೇಳ್ತಿತ್ತು.
ನಿಂಗೆ ನಾನು ಎಂತ ಹೇಳುದು?
ಹೇಳಿ.
ನಾನು ನಿಂಗೆ ಎಂತ ಹೇಳುದು? ನೀನು ಪೇಟೆಗೆ ಹೋಗಿ ನಾನು ಹೇಳಿದ ಸಾಮಾನು ತಂದು ಬಾ ಅಂತ ಹೇಳಿದೆ, ನೀನು ತಂದಿಯಾ?
ಹೌದು, ತಂದು ಬಂದಿದ್ದೇನೆ, ಅಲ್ಲಿ ಇಟ್ಟಿದ್ದೇನೆ ಮನೆ ಹತ್ರ.
ಹೌದಾ?
ಹೌದು.
ಹಾ, ನಾನಿನ್ನು ಹೋಗಿ ಬರ್ತೇನೆ ಹೊರಗಡೆ. ರಾಜು, ನನ್ನ ಮೊಬೈಲ್ ಮರ್ತೋಗಿದೆಯಾ? ಮೊಬೈಲ್ ಎಲ್ಲಿ ಉಂಟಾನೆ? ಮೊಬೈಲ್ ಮರ್ತೋಗಿದೆ, ಮೊಬೈಲ್ ಎಲ್ಲಿ ಉಂಟು? ಶೇ, ಮೊಬೈಲ್ ಉಂಟ್ರೆ ಕಾಣುದಿಲ್ಲಲ್ಲ, ಎಲ್ಲಿ ಹೋಯ್ತು ದೇವರೇ. ಆ ನನ್ನ ಪರ್ಸ್ ಮರ್ತೋಗಿದೆ. ಆ ಪರ್ಸಿನೊಳಗೆ ಉಂಟಾ? ಓ, ಇದು ಮಾತ್ರ ಒಂದು ತಂದು ಬಾ ಮೆಡಿಕಲಿಂದ, ಅರ್ಥ ಆಯ್ತಾ? ಇದು ಹೌದೌದು, ಇದು ನಂಗೆ ತುಂಬಾ ಗ್ಯಾಸ್ಟ್ರಿಕ್ ಅಬ್ಬಾ.
ಇದಾ? ತಂದು ಬರ್ತೇನೆ. ಗ್ಯಾಸ್ಟ್ರಿಕಾ?
ಅಯ್ಯೋ ಏನು ಗ್ಯಾಸ್ಟ್ರಿಕ್ ಬಾ.
ಗ್ಯಾಸ್ಟ್ರಿಕ್ ಇದೆಲ್ಲ ತಿಂತೀರಂತ.
ಓ, ನನ್ನ ನಿನ್ನೆ ಚಿನ್ನದ ಬಳೆ ಎಲ್ಲ ಇದರೊಳಗೆ ಬಿಚ್ಚಿಸಿ ಇಟ್ಟೆ ಮಾರ್ರೆ, ಗೊತ್ತೇ ಇಲ್ಲ ನನಗೆ.
ಹೌದಾ?
ಯಾರಾದ್ರು ತಕೊಂಡು ಹೋದ್ರೆ.
ಬನ್ನಿ.
ನಾನು ಸಹ ಹೋಗ್ಬೇಕಾ?
ಈಗ
ನಾನು ಸಹ ಹೋಗ್ಬೇಕಾ?
ಮಾತ್ರೆ ತರ್ಲಿಕ್ಕೆ ಹಣ ಉಂಟಾ ನಿನ್ನಲ್ಲಿ?
ನನ್ನ ಹತ್ರ ಇಲ್ಲ.
ಒಂದು ಸಾವಿರ ತಕೋ.
ಆಯ್ತು,
ಹ್ಮ್ ಮತ್ತೆ ಸಾಮಾನು ಬಗ್ಗೆ ಏನಾದ್ರು ಬೇಕಿದ್ರೆ ತಕೋ, ನನ್ನಲ್ಲಿ ಬೇರೆ ಹಣ ಇಲ್ಲ. ಈಗ ಒಂದು ಐನೂರು ರೂಪಾಯಿ ಕೂಡ ತಕೋ. ಇನ್ನು ಬೇಡ, ಇಲ್ಲಾಂದ್ರೆ ಒಂದು ಸಾವಿರ ಸಾಕು. ಮೊದಲೇ ಹಣ ಇಲ್ಲ.
ಸಾಕು, ನಾನು ಇದು ಇಷ್ಟು ತಂದು ಬರ್ತೇನೆ.
ಹ್ಮ್ ಪ್ಯಾರಾಸಿಟಮಾಲ್ ಹತ್ತು ಉಂಟು, ಸಾಕಲ್ಲ?
ನಾನು ಸಹ ಹೋಗ್ತೇನೆ.
ಸಾಕು ಸಾಕು,
ಅದು ಸಾಕು,
ಹಾಂ ಆಯ್ತು ಆಯ್ತು
ಯಾರಿಗೆ ಜ್ವರ ಇಲ್ಲಲ್ಲ.
ಬರ್ತೇವೆ.
ಆಯ್ತು. ಈಗ ನಿನಗೆ ಗಾಡಿಗೆ ನೀನು ಬಸ್ಸಲ್ಲಿ ಹೋಗುದಲ್ಲ, ಇಪ್ಪತ್ತು ರೂಪಾಯಿ ಇಟ್ಕೋ, ಇಪ್ಪತ್ತು ಸಾಕು. ಮತ್ತೆ ಅವನ ಹೇಳು, ಅವನಲ್ಲಿ ಕೇಳು. ಬೇಗ ಬನ್ನಿ ಆಯ್ತಾ? ನಾನು ಬರ್ತೇನೆ, ನಾನೆಂತ ಮಾಡುದು, ನನಗೆ ಅಲ್ಲಿ ಸಹ ಪೇಟೆಗೆ ಹೋಗ್ಲಿಕ್ಕೆ ಉಂಟು. ಈ ಮಕ್ಕಳಿಗೆ ಕಳಿಸಿದ ಮೇಲೆ ನಾನು ಇಲ್ಲಿ ಎಂತ ನಿಲ್ಲುದು. ಈ ಸಂಜೆ ಆಗ್ತಾ ಬಂತು, ಇನ್ನೂ ಬರಲಿಲ್ಲ.
ಪೇಟೆಗೆ ತಂದೆವು ನಾವು ಟ್ಯಾಬ್ಲೆಟ್ ಎಲ್ಲ ತಂದವನು.
ಹೌದಾ?
ತಗೊಳ್ಳಿ, ನಿಮಗೆ ಮಾತ್ರೆ ಎಲ್ಲ ತಂದು ಬಂದೆ.
ನೀನು ಇಲ್ಲಿ ಬಾ. ಎಂತೆಲ್ಲ ತಗೊಂಡು ಬಂದಿದ್ದೀರಿ?
ನೀವು ಹೇಳಿದಕ್ಕೆ ಒಂದು ಮಾತ್ರೆ ತಂದು ಬಂದೆ.
ಹ್ಮ್, ಅದುವೇ ಕಂಪನಿ ಅಲ್ಲ?
ಅದೇ ಕಂಪೆನಿ,
ಇಲ್ಲವೇ, ಇದು ಕಂಪನಿ ಚೇಂಜಾ?
ಅದೇ ಕಂಪೆನಿ ನೋಡಿ ಕರೆಕ್ಟ್.
ಮತ್ತೆ ನಿನ್ನೆ ಅವಳು ಸುಮಾ ಬಂದಿದ್ಲು. ನಿನ್ನ ನೀನು ಒಂದು ಏನೋ ಮಾತಾಡ್ಲಿಕ್ಕಿತ್ತಂತೆ ನಿನ್ನಲ್ಲಿ.
ಎಂತ ಮಾತಾಡೋದು?
ಅವಳು ಹೇಳಿದ್ಲು ಫೋನ್ ಮಾಡಿ ನೀನು ತೆಗೆಯುವುದಿಲ್ಲಂತೆ. ಅಕ್ಕ ಏನು ನನ್ನ ಹತ್ರ ಕೋಪವಾ, ನನಗೆ ಮಾತಾಡಲಿಕ್ಕಿತ್ತು, ನಾಳೆದು ಕುಂದಾಪುರ ಹೋಗ್ಲಿಕ್ಕೆ ಬರ್ತೀಯ ಅಂತೆಲ್ಲ ಕೇಳ್ತಿದ್ಲು.
ಓ ಹಾಗೆಯಾ? ಅವಳಿಗೆ ಸಹ ತಿರುಗಾಡುದು
ಏನು ಕುಂದಾಪುರಲ್ಲಿ?
ಕುಂದಾಪುರ ಅವಳು ಅವಳ ಒಟ್ಟಿಗೆ ಹೋಗ್ಲಿಕ್ಕೆ, ಅವಳ ಫ್ರೆಂಡ್ ಅಲ್ಲ ಸುಮಾ.
ತಿರುಗಾಡ್ಲಿಕ್ಕೆ.
ಹೌದಾ?
ಹಾ,
ನೀವು ಹೋಗ್ತೀರಾ?
ನಾನೆಲ್ಲಿ ಹೋಗುದು, ನಾನೆಲ್ಲಿ ಹೋಗುದಿಲ್ಲ.
ನೀವು
ನಾನು ಹೋಗ್ತೇನೆ. ಯಾಕೆ ಕೇಳಲಿಕ್ಕೆ ಬಂದಿದ್ದಾಳ ಅಂತ ಸುದ್ದಿ.
ಯಾವಾಗ?
ಸಂಜೆ ಎಂತ ಪದಾರ್ಥ ಮಾಡ್ತೀವಿ?
ಸಂಜೆ ಸ್ವಲ್ಪ ಚಿಕನ್ ಉಂಟು ಮಾಡುವ.
ಓ, ಇವನ ಫೋಟೋ ನೋಡು
ಹ್ಮ್
ನೋಡು, ಇವನ ಫೋಟೋ ಕೂಡ ಬಂದಿದೆ ಇದರಲ್ಲಿ ಅಲ್ಲ?
ಹ್ಮ್
ಯಾರು?
ಅಶೋಕಂದು. ನನಗಿದು ಈಗಲೇ ಗೊತ್ತು ಮಾರ. ಬುಕ್ ಯಾವುದದು? ಓ, ಅವನಿದ್ದಾನ ಇದರಲ್ಲಿ? ಹಾ ಹಾ, ಅಲ್ಲ
ಈಗ ತಪ್ಪಾಗಿದ್ದಾನೆ. ಹ್ಮ್
ನಿಂಗೆ ಗೊತ್ತಿಲ್ಲ ಇವನು ಯಾರಂತ? ನೋಡು ಸರಿ, ಅಶೋಕ್ ಗೊತ್ತಿಲ್ಲ ಮುಂಚೆ.
ಗೊತ್ತುಂಟು,
ಹಾಂ, ಅವನದು ಫೋಟೋ ಇತ್ತ ಈಗ ಈ ಬುಕ್ಕಲ್ಲಿ?
ಇದ್ದಲ್ಲ ಮುಂಚೆ.
ಇಲ್ಲಪ್ಪ, ಇತ್ತಲ್ಲ.
ಈಗ ಮೂರು ತಿಂಗಳಿಂದ ಹಾಕ್ತಿದ್ದಾರೆ ಅವರು.
ಇಲ್ಲ, ಅದು ಹೋಗ್ತಾ
ಹಾಗೆ
ಮತ್ತೆ ಚಾ ಆಯ್ತಾ ನಿಮ್ಮದು?
ನಾನು ಚಹಾ ಕುಡಿದೆ, ನಿಮಗೆ ಮಾಡಿ ಇಟ್ಟಿದ್ದೇನೆ.
ಈಗ ಸಾಯಂಕಾಲಕ್ಕೆ ಪದಾರ್ಥ ಆಗ್ಬೇಕಲ್ಲ,
ಪದಾರ್ಥ ಎಂತದು? ಯಾವಾಗಲೂ ಚಿಕನ್ ಮೀನು ಏನು ಬೇಡ, ಬಸಳೆ ಮಾಡು. ಬಸಳೆ ಮತ್ತು ಇದು ಎಂತ ಕುಬೆ ಉಂಟಲ್ಲ, ಅದು ಮಾಡು.
ಬಸಳೆ ಮಾಡೋದಾ?
ಹಾ, ಈ ಕಸ ತೆಗೆದು ಇಡಿಸುವುದಿಲ್ಲ, ಯಾಕೆ ಅಲ್ಲಿ ಕೊಂಡೋಗಿ ಬಿಸಾಡ್ತೀಯ? ಇದಕ್ಕೆಲ್ಲ ನಾನು ಹೇಳಿದಲ್ಲ, ಹಿಂದ್ಗಡೆ ಇಡಬೇಕು, ಎದುರುಗಡೆ ಎಲ್ಲ ಜನಗಳು ಬರುವಾಗ ಅಲ್ಲಿ ಇಡಿಸಲಿಲ್ಲ ಹಾಕುದಲ್ಲಿ.
ನಿಮಗೆ ಚಹಾ ಬೇಕಾ?
ಹಾ, ನನಗೆ ಚಹಾ ಬೇಕು, ನಾನು ಆಗಲೇ ಕುಡಿತೇನೆ.
ನಾನು ಸ್ವಲ್ಪ ಚಹಾ ಕುಡಿತೇನೆ, ನಿಮಗೆ ಬೇಕಾದ್ರೆ ಕೊಡ್ತೇನೆ.
ಹಾ ಆಯಿತು,
ಬ್ಲ್ಯಾಕ್ ಟೀ ಆಗ್ಬೋದಾ?
ಹಾಂ ಆಗ್ಬೋದು, ಕುಡಿತೇನೆ.
ಕುಡಿತೀರಾ?
ಅದನ್ನು ಇಷ್ಟು ಸಲ ಕೇಳಲಿಕ್ಕುಂಟ? ಇದು ಬಿಸಿ ನೀರಾ? ಬಿಸಿ ಮಾಡಿಲ್ವ ನೀರು? ಇದು ಮ ಎರಡು ಬಿಯರ್ದು ಗ್ಲಾಸ್ ಉಂಟಲ್ಲ?
ಹೌದು.
ಓ, ಮತ್ತೆ ಒಳ್ಳೆದುಂಟು.
ಚಂದ ಇಲ್ವಾ? ಗಳ
ಯಾವುದರಲ್ಲಿ ಸಿಗ್ತದೆ ಇದು ಬಿಯರ್ದು ಗ್ಲಾಸ್?
ಅದು ಕೋಲ ತಂದದ್ದು.
ಈ ಗ್ಲಾಸಲ್ಲಿ ಕುಡಿದ್ರೆ ಹೇಗೆ ನೀರು?
ಹ್ಞೂ, ಕುಡೀರಿ.
ವಾ,
ಒಳ್ಳೆದಾಯ್ತಲ್ಲ?
ಹ್ಮ್.
ನಿಮಗೆ ನೀರು ಕೊಟ್ಟದ್ದು. ಚಹಾ ಉಂಟಲ್ಲ, ಬ್ಲ್ಯಾಕ್ ಟೀ ಮಾಡಿದ್ದು. ಈಗ ನೀರು ಕುಡಿದ್ರಲ್ಲ,
ನಂಗೆ ಬೇಡ, ಚಹಾ ಬೇಡ ಬೇಡ.
ಬೇಕಾ ಚಹಾ? ಮಾಡಿ ಕೊಡ್ತೇನೆ.
ಇದೇನು ಮೇಣದ ಬತ್ತಿ ಅಲ್ಲ? ನೀನು ಮೇಣದ ಬತ್ತಿ ಮಾಡ್ತೀಯಲ್ಲ? ಓ, ಇದು ಒಂದು ಮೇಣದ ಬತ್ತಿಗೆ ಎಷ್ಟು ರೂಪಾಯಿ?
ಐದು ರೂಪಾಯಿ.
ಓ
ಅಲ್ಲಿ ನನಗೆ ಐದು ರೂಪಾಯಿ ಸಿಗುವುದಿಲ್ಲ.
ಅಲ್ಲ,
ಹಾಂ ಹಾಂ, ಮೂರು ರೂಪಾಯಿ.
ತುಂಬ ಮಾಡಿದ್ಯಾ?
ಇಲ್ಲ, ಸ್ವಲ್ಪ ಮಾಡಿಟ್ಟದಷ್ಟೆ.
ನಮಗೆ ನಾಳೆದಿಂದ ಎಲ್ಲ ಮೇಣದ ಬತ್ತಿ ಮಾಡುವ.
ಇನ್ನೆಲ್ಲ ಮಾಡಬೇಕು ನಾವು.
ಹೌದು,
ಹೇಗೆ ಸರಿಯಾಗಿದಾ?
ಒಳ್ಳೆದಾಗಿದೆ. ಈ ಕಡೆ ಕೆಳಗೆ ಸ್ವಲ್ಪ ಇದಾಗಿದೆ ಅಲ್ಲ?
ಹ್ಞೂ, ಕಲೀಜಾಗಿದೆ ಅಲ್ಲ?
ಹೌದು, ಒಳ್ಳೇದಾಗ್ಲಿಲ್ಲ. ನಾಳದು ಮಾಡುವಾಗ ಸರಿ ಸ್ವಲ್ಪ ತಾಳ್ಮೆಯಿಂದ ಮಾಡಬೇಕು, ಗಡಿಬಿಡಿ ಮಾಡಿದ್ರೆ ಆಗುದು.
ಇಲ್ಲಿ ಮಾತ್ರ ಸ್ವಲ್ಪ ಇದು ಆದರೆ ಮತ್ತೆ ಇದು ಕರೆಕ್ಟ್ ಉಂಟು.
ನಮಗೆ ಚರ್ಚಿಗೆಲ್ಲ ಮಾರ್ಲಿಕ್ಕೆ ಆಗ್ತದಲ್ಲ, ಎಲ್ಲ ಕಡೆ ಅಂಗಡಿಗಳಿಗೆಲ್ಲ ಕೊಡ್ಲಿಕ್ಕೆ ಆಗ್ತದೆ.
ಹ್ಞೂ,
ನಾಳೆ ಪುಂಡಿ ಮಾಡ್ತೀಯ? ಪುಂಡಿ ಹೇಗೆ ಮಸಾಲೆ ಕರಿ ಮಾಡ್ತೀಯಲ್ಲ, ಪುಂಡಿ ಮಾಡು.
ಪುಂಡಿಯಾ?
ಹೌದು. ಫ್ರಿಜ್ಜಿನಲ್ಲಿ ಮೀನೆಲ್ಲ ತೆಗೆದು ಖಾಲಿ ಆಗಿದೆ.
ಏನು?
ಮೀನು ಖಾಲಿ ಮಾಡಿ ಇಟ್ಟಿದ್ಯಾ?
ಹ್ಞೂ,
ಫ್ರಿಜ್ ಒಮ್ಮೆ ಕ್ಲೀನ್ ಮಾಡು, ವಾಸನೆ ಬರ್ತದೆ. ಆ ರಾಜು, ಚಾವಡಿ ಎಲ್ಲ ತಂದಿದ್ಯಾ? ಎಲ್ಲಿ ಇಟ್ಟಿದ್ಯಾ?
ತಂದಿದ್ದೇನೆ.
ಇದದ್ದು ಸಬಿನವ?
ಈಂದುಡಿ
ಚಾವುಡಿ ಎಲ್ಲ ತಂದಿದ್ದೇನೆ ಹಾಲೆಲ್ಲ.
ಹಾ, ಇದು ಮಗ ಮುಂಚೆ ನಂಗೆ ಕೊಟ್ಟದ್ದು, ಜೀವಕ್ಕೆ ಒಳ್ಳೇದಂತೇಳಿ. ಆಮೇಲೆ ಆಗ ತೋರಾದವಳು ಇದುವರೆಗೆ ನಾನು ಹಚ್ಚಲಿಲ್ಲ.
ಬೋರ್ನ್ವಿಟ ಕುಡೀರಾ?
ಹಾ,
ನೀವು ಬೋರ್ನ್ವಿಟ ಕುಡಿತೀರಾ?
ನಾನು ತುಂಬಾ ಸಪ್ಪನೆ ಇದ್ದಲ್ಲ, ಈಗಲ್ಲ ತೋರಾದದ್ದು. ಇವನು ಒಂದೊಂದು ತಂದು ಬರ್ತಾನೆ, ಅಮ್ಮ ಟ್ರೈ ಮಾಡು ಟ್ರೈ ಮಾಡು ಅಂತ.
ಹ್ಞೂ,
ಈಗ ಭಯಂಕರ ತೋರಾಗಿದ್ದಾನೆ.
ಅಲ್ಲಿ ತೋಟ,
ಅವನು ಎಂಥದಾದ್ರು ಕೊಟ್ಟರೆ ನೀವು ಕುಡಿಯುವುದೇನಾ?
ಹೌದು, ಶ್ವಾಸ ತೆಗಿಲಿಕ್ಕೆ ಆಗುದಿಲ್ಲ ಈಗ ತೋರಾಗಿ.
ಅಲ್ಲಿ ನಾನು ತೋಟಕ್ಕೆ ಹೋಗಿದ್ದೆ, ರಾಶಿ ರಾಶಿ ಮಂಗಗಳು ಬಂದಿದ್ದಾರೆ.
ಇದು ಟಬ್ಬಲ ಯಾಕೆ ಇಲ್ಲಿ ಇಟ್ಟದ್ದು? ಇದನ್ನೆಲ್ಲ ಒತ್ತಾಯ ಮಾಡಿ ಇಡ್ಬೇಕು ಎಲ್ಲಿ ಅದು ಸುಮ್ಮನೆ
ಅಲ್ಲಿ ತೋಟದಲ್ಲಿ ಮಂಗಗಳು ಬಂದಿದ್ದಾರೆ ರಾಶಿ, ತುಂಬಾ ಬಂದಿದೆ.
ಬಂದಿದ್ದಾ? ಅಯ್ಯೋ ದೇವ.
ತೋಟದಲ್ಲಿ ಮಂಗನ ಬರ್ತದೆ, ಎಲ್ಲ ಬರ್ತದೆ. ಮೊನ್ನೆ ಕೆಳಗೆ ಬೇಲಿ ಮಾಡಿದ್ದೇನೆ, ಒಳ್ಳೆ ಮಾಡಿ. ಕೆಳಗೆ ಬೇಲಿ ನೋಡಿದ್ಯಾ?
ಅಮ್ಮ,
ದನ ಎಲ್ಲ ಬರ್ಲಿಕ್ಕೆ ಆಗುದಿಲ್ಲ.
ಅನ್ನ ಅನ್ನ ಕುಕ್ಕರಲ್ಲಿ ಮಾಡ್ತೇನೆ.
ಆಯ್ತಾಯ್ತು. ಗ್ಯಾಸ್ ಖಾಲಿ ಆಗಿದೆ ಉಂಟಾ?
ಉಂಟು ಉಂಟು ಉಂಟು.
ಗ್ಯಾಸ್ ಇದೆಲ್ಲ ಎಂತದ್ದು?
ಅದು ಐಸ್ ಕ್ಯೂಬ್, ನೀರಿಟ್ಟಿಡ್ಲಿಕ್ಕೆ ಆಯ್ತು.
ಹಾ, ಇಲ್ಲ.
ಹೌದು.
ಅನ್ನ ಅದರಲ್ಲಿ ಉಂಟು.
ಆಯ್ತು, ನೀನು ಮತ್ತೆ ಕರಿ, ನಾನು ಸ್ವಲ್ಪ ಪ್ರಾರ್ಥನೆ ಮಾಡ್ಲಿಕ್ಕೆ ಹೋಗ್ತೇನೆ.
ಹ್ಞೂ, ಹೋಗುವಲ್ಲ?
ಸ್ನಾನ ಮಾಡ್ತೇನೆ ನಾನು ಮತ್ತೆ ಹೋಗುವ.
ಆಗ ಕೊಂಡೋದ ಹಣ ಎಲ್ಲ ಖಾಲಿ ಆಗಿದೆಯಾ?
ಹೌದು, ನೀವು ಕೊಟ್ಟದೆಲ್ಲ ಖಾಲಿ ಆಯಿತು. ಮಜ್ಜಿಗೆನಾಯಿತು, ಮತ್ತೆ ಸ್ವಲ್ಪ ಸಾಮಾನು ತಂದೆ, ಮತ್ತೆ ಫ್ರೂಟ್ಸ್ ತಂದೆ.
ಇಲ್ಲಾಂದ್ರೆ ನಿನ್ನಲ್ಲಿ ಒಂದು ರೂಪಾಯಿ ಕೊಟ್ಟರೆ ವಾಪಸ್ ನನಗೆ ಸಿಗುದಿಲ್ಲ ಹಣ.
ಯಾಕೆ?
ಏನಾದ್ರೂ ಒಂದು ಹೇಳಿ ಬಿಡ್ತೀನಿ ನೀನು. ಒಂದೂವರೆ ಸಾವಿರ ಕೊಟ್ಟೆ ನಾನು.
ಐವತ್ತು ರೂಪಾಯಿ ಉಳಿದಿದೆ.
ಹಾಂ, ಅದೇ ಯಾಕೆ ನನಗೆ.
ಅಮ್ಮ, ಊಟಕ್ಕೆ ಬನ್ನಿ, ಊಟ ರೆಡಿ ಆಗಿದೆ.
ಹಾಂ, ಆಯ್ತಾ?
ಆಗಿದೆ.
ನಾನು ಸೀರಿಯಲ್ ಸ್ಟಾರ್ಟ್ ಆದಮೇಲೆ ಮತ್ತೆ ಸ್ವಲ್ಪ ಹೊತ್ತು ಟಿ ವಿ ನೋಡಿ.
ಸೀರಿಯಲ್ ಮತ್ತೆ ನೋಡು, ಮೊದಲು ಊಟ ಮಾಡಿ.
ಹಾಂ, ಇನ್ನು ಊಟ ಮಾಡಬೇಕು.
ರಾಜು, ಬಾ ಊಟಕ್ಕೆ.
ಹಾ, ಮಾಡುವ.
ನನಗಿಲ್ಲಾಂದ್ರೆ ಹಸಿವೆ ಇಲ್ವಾ? ಗ್ಯಾಸ್ಟ್ರಿಕ್ ಯಾಕೆ? ನಾನು ಟ್ಯಾಬ್ಲೆಟ್ ತಗೊಂಡು ಸ್ವಲ್ಪ ಕಡಿಮೆ ಆಗಲಿಲ್ಲ ಅಂತ.
ಈಗ ಊಟ ಮಾಡಿ, ಮತ್ತೆ ಟ್ಯಾಬ್ಲೆಟ್ ತಕೊಳ್ಳಿ.
ಗ್ಯಾಸ್ಟ್ರಿಕ್ ಎಲ್ಲ ಕರೆಕ್ಟ್ ಆಗ್ತದೆ, ಊಟ ಮಾಡುವ ಬನ್ನಿ.
ಬನ್ನಿ ಹೋಗುವ. ನೀವು ಹೇಳಿದ್ದೀರಲ್ಲ ಬಸಳೆ ಮಾಡ್ಲಿಕ್ಕೆ, ಅದನ್ನೇ ಮಾಡಿದೆ.
ನನಗೆ ಭಾರಿ ಇಷ್ಟ ಬಸಳೆ ಅಂದರೆ.